ಮಜರಾಹೊಸಳ್ಳಿ ಮತ್ತು ದೊಡ್ಡ ತುಮಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕ ತುಮಕೂರು ಕೆರೆ ಮತ್ತು ದೊಡ್ಡ ತುಮಕೂರು ಕೆರೆ ವಿಚಾರವಾಗಿ ನಾವು ಮತ ಮತದಾನ ಬಹಿಷ್ಕಾರ ಮಾಡ್ತೀವಿ ಅಂತ ಮೊನ್ನೆ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ವಿ. ಅದರ ವಿಚಾರವಾಗಿ ತಹಸೀಲ್ದಾರ್ ಮತ್ತು ಇ ಒ ಸಾಹೇಬರು ಬಂದು ನಮ್ಮ ಸಮಸ್ಯೆ ಏನು ಅಂತ ತಿಳ್ಕೊಂಡು ಕೇಳಿದ್ದಾರೆ. ಅವ್ರು ಹೇಳಿದ್ರು, ದಯಮಾಡಿ ನಾವು ಜಕ್ಕಲಮಡುಗುಯಿಂದ ನೀರು ಒಂದು ಪಂಚಾಯತಿಗೆ ಮಾತ್ರ ಬರ್ತಿದೆ, ಮಜರಾಹೊಸಳ್ಳಿ ಪಂಚಾಯತಿ ವ್ಯಾಪ್ತಿಯ ಗ್ರಾಮಗಳಿಗೆ, ದೊಡ್ಡ ತುಮಕೂರು ಪಂಚಾಯತಿಗೆ ಬಂದಿಲ್ಲ ಅಂತ ಎಲ್ಲ ಹಿರಿಯರು ಹೇಳಿದ್ರು. ಹಾಗಾಗಿ ಅವರು ಜಕ್ಕಲಮಡುಗು ನೀರು ಎರಡೂ ಪಂಚಾಯತಿಗೆ, ಅಂದರೆ ದೊಡ್ಡ ತುಮಕೂರು ಪಂಚಾಯತಿಗೂ ಈಗ ಜರೂರಾಗಿ ಮಾಡಿಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಹಾಗೆ ದನ ಕರ ಕುಡಿಯೋಕ್ಕೆ ಏನು ಈ ಇಂಗು ಗುಂಡಿಗಳು ಮಾಡಬೇಕು ಅಥವಾ ನೀರು ಸಮಸ್ಯೆ ಇದೆ ದನ ಕರ ಕುಡಿಯೋಕ್ಕೆ ಅಂದಿದ್ದಕ್ಕೆ ಊರು ಮುಂದೆ ಅಥವಾ ಊರಿಂದ ಆಚೆ ಎಲ್ಲಿ ಜಾಗ ಇದೆಯೋ ಅಲ್ಲಿ ನಾವು ನೀರು ಕುಡಿಯೋಕ್ಕೆ ದನ ಕರುಗಳಿಗೆ ನೀರು ಕುಡಿಯೋಂಥ ವ್ಯವಸ್ಥೆ ಜರೂರಾಗಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಮತದಾನ ಮಾಡಿ ನೀವು ಅಂತ ಕೇಳಿಕೊಂಡ್ರು. ಇಲ್ಲಿನ ಎಲ್ಲ ಮುಖಂಡರುಗಳು, ಅರ್ಕಾವತಿ ನದಿ ಹೋರಾಟ ಸಮಿತಿ ಎಲ್ಲ ಮುಖಂಡರುಗಳು ಮತ್ತು ಮಜರಾಹೊಸಳ್ಳಿ ದೊಡ್ಡ ತುಮಕೂರು ಗ್ರಾಮ ಪಂಚಾಯಿತಿ ಪಂಚಾಯಿತಿಯ ಮೂರು ಪಕ್ಷದ ಮುಖಂಡರುಗಳು ಮೊನ್ನೆ ಸಭೆಯಲ್ಲಿ ಚುನಾವಣಾ ಬಹಿಷ್ಕಾರ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅವರೆಲ್ಲರೂ ಎಲ್ಲರೂ ನಾವು ಅವರು ಎಲ್ಲ ಸೇರಿ ಆ ವಿಚಾರಕ್ಕೆ ಬದ್ಧವಾಗಿದ್ದೀವಿ. ಮತದಾನ ಮಾಡಿ ಅಂತ ಹೇಳಿದ್ರು. ನಾವು ಯಾವುದೇ ಕಾರಣಕ್ಕೂ ಮತದಾನ ಮಾಡೋಕ್ಕೆ ಈ ಭಾಗದ ರೈತರು ಮುಖಂಡರು ನಾವು ಯಾರೂ ಮಾಡಲ್ಲ, ಬಹಿಷ್ಕಾರ ಮಾಡ್ತೀವಿ. ನಮಗೆ ಏನಾಗಬೇಕು ಅಂದರೆ ಮೂರನೇ ಹಂತದ ಶುದ್ಧೀಕರಣ ಘಟಕ ಮಾಡಲೇಬೇಕು. ಆ ಮೂರನೇ ಹಂತದ ಶುದ್ಧೀಕರಣ ಘಟಕ ಮಾಡಬೇಕಾದ್ರೆ ನಿಮ್ಮ ಮೇಲೆ, ಡಿ ಸಿ ಅವ್ರ ಮೇಲೆ ನಮಗೆ ನಂಬಿಕೆ ಇಲ್ಲ. ಬರೀ ಅಧಿಕಾರಿಗಳು ಇವತ್ತು ಇರ್ತೀರಾ, ನಾಳೆ ಹೋಗ್ತೀರಾ, ನಾವು ಯಾರನ್ನು ಕೇಳಬೇಕು? ಹಾಗಾಗಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವ್ರನ್ನ ಕರ್ಕೊಂಬಂದು ಅಥವಾ ರಾಜ್ಯ ಚುನಾವಣಾ ಆಯುಕ್ತರು ಮತ್ತು ಸರ್ಕಾರದ ಮುಖ್ಯ ಚುನಾವಣಾಧಿಕಾರಿಗಳು, ಪ್ರಧಾನ ಕಾರ್ಯದರ್ಶಿಗಳು ಬಂದರೆ ಮಾತ್ರ ಅವ್ರು ಬಂದು ಲಿಖಿತವಾಗಿ ನಮಗೆ ಮೂರನೇ ಹಂತದ ಶುದ್ಧೀಕರಣ ಮಾಡ್ತೀವಿ ಅಂತ ಆದೇಶ ಕಾ ಪತ್ರ ಕೊಟ್ಟರೆ ನಾವು ಚುನಾವಣೆ ಬಹಿಷ್ಕಾರ ಮಾಡಲ್ಲ ಅಂತ ಹೇಳಿ ಈಗ ಅಧಿಕಾರಿಗಳಿಗೆ ಹೇಳ್ ಕಳಿಸಿದ್ದೀವಿ. ಹಾಗಾಗಿ ಇವತ್ತು ಏನು ಸಭೆ ಆಯಿತು, ಆ ಸಭೆಗೆ ಎಲ್ಲರೂ ವಿರೋಧ ಮಾಡಿ, ಅರ್ಥ ಆಯ್ತಾ, ಚುನಾವಣಾ ಬಹಿಷ್ಕಾರ ಮಾಡ್ತೀವಿ ಅನ್ನೋ ಸಂದೇಶನ ಕಳಿಸಿದ್ದೀವಿ ಅಧಿಕಾರಿಗಳಿಗೆ.
ಮೇಲ್ಗೆ ಮೇಲ್
ಸಾಹೇಬರು ಅಧಿಕಾರಿಗಳ ತಂಡ ಏನು ಬಂದಿತ್ತು, ನಗರಸಭೆಯವರ ಅದು ಕಮಿಷನರ್ ಎಲ್ಲರೂ ಅವ್ರೇನು ಹೇಳಿದ್ದಾರೆ ಅಂದರೆ, ನಾವು ಡಿ ಸಿ ಅವ್ರಿಗೆ ಮತ್ತು ಸರ್ಕಾರಕ್ಕೆ ಇವತ್ತೇ ಪತ್ರ ಬರಿತೀವಿ ಮತ್ತು ಫೋನಲ್ಲೂ ವಿಚಾರ ಅವ್ರಿಗೆ ತಿಳಿಸ್ತೀವಿ ನಿಮ್ಮ ಸಮಸ್ಯೆ ಬಗ್ಗೆ, ಆದಷ್ಟು ಬೇಗ ಇವು ಇದಕ್ಕೊಂದು ಪರಿಹಾರ ಹುಡ್ಕೋಣ ಅಂತ ಹೇಳಿದ್ದಾರೆ. ನಾವು ಕಾಯ್ತಾ ಇದ್ದೀವಿ. ಈ ಭಾಗದ ಎಲ್ಲ ರೈತ ಪರ, ಆಮೇಲೆ ಎಲ್ಲ ಪಕ್ಷದ ಮುಖಂಡರುಗಳು ಮತ್ತು ಗ್ರಾಮಸ್ಥರು ಒಳ್ಳೇದಾಗಲಿ, ಬೇಗ ನಮ್ಮ ಸಮಸ್ಯೆ ಪರಿಹಾರ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ದೀವಿ. ಅವ್ರು ಸರ್ಕಾರಕ್ಕೆ ತಿಳಿಸ್ತೀವಿ ಅಂತ ಹೇಳಿ ಹೋಗಿದ್ದಾರೆ. ಮತ್ತೆ ಅವ್ರಿಗೆ ಯಾವಾಗ ಇಷ್ಟ ಬರುತ್ತೋ ಅವಾಗ ಬರಲಿ. ನಾವು ಏನೇ ಮಾಡಿದ್ರು ಚುನಾವಣಾ ಬಹಿಷ್ಕಾರ ಮಾಡೋದು ಸತ್ಯ ತಾನೇ, ಸತ್ಯವಾಗೂ ನಾವು ಚುನಾವಣಾ ಬಹಿಷ್ಕಾರ ಮಾಡ್ತೀವಿ.
ಸತ್ಯ ಸತ್ಯ, ಖಂಡಿತ ಖಂಡಿತ, ಹೌದು
ಏನು ಎಲ್ಲ ಚುನಾವಣಾ ಬಹಿಷ್ಕಾರಕ್ಕೆ ರೆಡಿನಾ?
ಹೌದು.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಚುನಾವಣಾ ಹೋರಾಟದ ಒಂದು ಬಹಿಷ್ಕಾರ ವಿಚಾರವಾಗಿ ನಿರ್ಧಾರ ಮಾಡಿದ್ವಿ. ಆ ನಿರ್ಧಾರವಾಗಿ ನಾವು ಭಾನುವಾರ ನಮ್ಮ ಎರಡೂ ಪಂಚಾಯತಿಯ ಎಲ್ಲ ಹಳ್ಳಿಗಳನ್ನ ಎಲ್ಲ ಜನತೆಯನ್ನ ತಲುಪೋಕ್ಕೋಸ್ಕರ, ಎಲ್ಲ ಜನತೆ ಅಭಿಪ್ರಾಯ ಸಂಗ್ರಹ ಮಾಡೋಕ್ಕೋಸ್ಕರ, ಆ ಈ ಹೋರಾಟದಲ್ಲಿ ಅವರು ತಮ್ಮ ಒತ್ತಾಯಗಳು ನೀಡೋಕ್ಕೆ ಒಂದು ಅವಕಾಶಕ್ಕೋಸ್ಕರ ನಾವು ಅದು ಭಾನುವಾರ ನಮ್ಮ ಎರಡೂ ಪಂಚಾಯತಿಗಳಿಗೆ ಬೈಕ್ ರ್ಯಾಲಿ ಮುಖಾಂತರ ನಾವು ಚುನಾವಣಾ ಬಹಿಷ್ಕಾರದ ಹೋರಾಟವನ್ನು ಚಾಲೂ ಮಾಡ್ತಾ ಇದ್ದೀವಿ.